ನಾನಿಲ್ಲಿ ಮನೆಯಲ್ಲೇ ಹೇಗೆ ಫೇಸ್ ಪ್ಯಾಕ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇದಕ್ಕೆ 1 table spoon of coffee powder ಹಾಕಿದ್ದೀನಿ ಮತ್ತು 1.5 ಟೇಬಲ್ ಸ್ಪೂನ್ ಆಫ್ ಮೊಸರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಮನೇಲಿರೋ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡಿಯಿಂದ ತಂದಿರೋ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನೆಲ್ಲ ನಾನು ಅಂಗಡೀಲಿ ತಂದಿರೋದು. ಸೊ ಇದನ್ನೇನು ಮಾಡಬೇಕು, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಪೂರ್ತಿ ಇದು ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋ ಟೈಮಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ 2 ಇಂಗ್ರೀಡಿಯೆಂಟ್ಸಿಂದ ಮಾಡೋದ್ರಿಂದ ಮೊಸರು ಮತ್ತು ಕಾಫಿ ಪೌಡ್ರಲ್ಲಿರೋ ಇದು ಎಲ್ಲ ರಿಮೂವ್ ಆಗುತ್ತೆ. ಕಾಫಿ ಪೌಡ್ರ್ ಹಾಕೋದ್ರಿಂದ ಬೇಗ ಇನ್ಸ್ಟೆಂಟ್ ನಮಗೆ ಗ್ಲೋ ಕೂಡ ಸಿಗುತ್ತೆ. ನೀವು ಪಾರ್ಲರ್ ಹೋಗೋಕ್ಕಿಂತ ಮನೆಯಲ್ಲೇ ಈ ಥರ ಎಲ್ಲನೂ ಮಾಡ್ಕೋಬೋದು. ವಾರಕ್ಕೆ 2 ಸತಿ ಮಾಡಿದ್ರೂ ಸಾಕು, ಇದನ್ನ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈ ಥರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಅಲ್ಲಿಗಟ್ಟಿದ್ದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಈಗ ನಾನು ಮುಖಕ್ಕೆ ಅಪ್ಲೈ ಮಾಡಿ ಕೂಡ ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ನಾನು ಯಾವುದೇ ರೀತಿ ಬ್ರಷ್ ಎಲ್ಲ ಯೂಸ್ ಮಾಡಿ ಬ್ರಷಿಂದ ಎಲ್ಲ ನಾನು ಮುಖಕ್ಕೆ ಹಾಕ್ತಾಯಿಲ್ಲ. ಜಸ್ಟ್ ಕೈಯಿಂದನೇ ಅಪ್ಲೈ ಮಾಡಿದ್ರೆ ಸಾಕು, ನೀಟಾಗಿ ಅಪ್ಲೈ ಆಗುತ್ತೆ. ನೀವು ಇದನ್ನು ತಿಕ್ ಲೇಯರಾಗಿ ಕೂಡ ಅಪ್ಲೈ ಮಾಡ್ಕೋಬೋದು, ಇಲ್ಲಾಂದರೆ ತಿನ್ನಾಗಿ, ನಾನು ಆ್ಯಕ್ಚುಲಿ ತಿನ್ನಾಗಿ ಹಾಕ್ತಾಯಿದ್ದೀನಿ, ತಿನ್ನಾಗಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಇವಾಗ ನಾನು ಮಾಡಿರೋ ಇದನ್ನು ಒಂದು 3 ಮೆಂಬರ್ಸ್ ಆರ್ 4 ಮೆಂಬರ್ಸ್ ಕೂಡ ಯೂಸ್ ಮಾಡ್ಬೋದು. ಇದನ್ನ ನೀವು ನೆಕ್ಗೆ, ಫೇಸ್ಗೆ, ಹ್ಯಾಂಡ್ಗೆ ಎಲ್ಲದಕ್ಕೂ ಅಪ್ಲೈ ಮಾಡಿ ರಿಸಲ್ಟ್ ಬರುತ್ತೆ. ನಾನಿಲ್ಲಿ ಜಸ್ಟ್ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಫೇಸ್ಗೆ ಪೂರ್ತಿ ಎಲ್ಲನೂ ಅಪ್ಲೈ ಮಾಡ್ಕೋಬೇಕು. ಹೋಗಿ ಪಾರ್ಲರ್ಗೆ ಹೋಗೋಕ್ಕಿಂತ ಮನೆಯಲ್ಲೇ ಈ ಥರ ಎಲ್ಲ ಹೋಮ್ ರೆಮಿಡೀಸಿಂದ ಮಾಡಿಕೊಂಡು ಫೇಸ್ ಕೂಡ ಗ್ಲೋ ಆಗ್ಬೋದು. ನಾನು ಇದನ್ನ ಒಂದು ವಾರಕ್ಕೆ 2 ಸತಿ ಮಾಡ್ಕೋತಾ ಇದ್ದೀನಿ. ನಂಗೆ ತುಂಬ ರಿಸಲ್ಟ್ ಬಂದಿರೋದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಕೂಡ ಮಾಡ್ಕೋತಾ ಇದ್ದೀನಿ ಇದನ್ನ. ಚೆನ್ನಾಗಿ ಈ ಥರ ಅಪ್ಲೈ ಮಾಡ್ಕೋಬೇಕು. ನೀವು ತಿಕ್ ಲೇಯರಾಗೂ ಅಪ್ಲೈ ಮಾಡ್ಕೋಬೋದು, ತಿನ್ನಾಗಿ ಕೂಡ ಅಪ್ಲೈ ಮಾಡ್ಕೋಬೇಕು. ಇದನ್ನು ಒಂದು 10-15 ಮಿನಿಟ್ಸ್ ಬಿಟ್ಬಿಟ್ಟು ಇವಾಗ ಫೇಸ್ ವಾಶ್ ಮಾಡ್ಕೊಬಂದು ತೋರಿಸ್ತಿದ್ದೀನಿ. ನೋಡಿ, ನೀವೇ ನೋಡ್ಬೋದು ರಿಸಲ್ಟ್. ಫಸ್ಟ್ ಇದ್ದಿದ್ದು ಫೇಸ್ಗೂ ಮತ್ತು ಇವಾಗಿರೋ ಗ್ಲೋಯಿಂಗ್ ಫೇಸ್ಗೂ ತುಂಬ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಈ ಫೇಸ್ ಪ್ಯಾಕಿಂದ. ಜಸ್ಟ್ 2 ಇಂಗ್ರೀಡಿಯೆಂಟ್ಸಿಂದ ಅಲ್ವಾ, ಮನೇಲೇ ಸಿಗುವಂಥ ಐಟಮ್ಸ್ ಇವೆಲ್ಲ. ಸೊ ಕಾಫಿ ಪೌಡ್ರ್ ಮನೇಲಿ ಎಲ್ಲರ ಮನೇಲಿ ಇರುತ್ತೆ, ಮೊಸರಂತೂ ಇದ್ದೇ ಇರುತ್ತೆ. ಸೊ ಇವೆರಡು ಯೂಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮನೇಲಿ ಅಪ್ಲೈ ಮಾಡಿದ್ರೆ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ ಮತ್ತು ಫೇಸ್ ಕೂಡ ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ನೀವೇ ನೋಡ್ಬೋದು, ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ತುಂಬ ಖುಷಿ ಆಯಿತು, because first ಇದ್ದಿದ್ದು ಫೇಸ್ಗೂ ಇವಾಗಿರೋ ಫೇಸ್ಗೂ ನನ್ನ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಮನೇಲಿ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದೇ ರೀತಿ ಎಲ್ಲ ಫೇಸ್ ಪ್ಯಾಕ್, ಸ್ಕ್ರಬ್ ಎಲ್ಲ ರೀತಿ ಇರೋ ವೀಡಿಯೋಸ್ ಮಾಡ್ತೀನಿ. Thank you for watching.